ಏಳು ಸಾವಿರ ರೂಪಾಯಿ ಕೊಟ್ರ ಒಂದ್ ಎಕರೆ ಕೆತ್ತುದ ಮುರಿದ ತೆನಿ ಗೋಳೆ ಹಾಕಿ ಕೊಡದ. ಬೇಕಾರೆ ಗೋಳೆ ಹಾಕೋರಿ, ಬೇಕಾರೆ ಟ್ರಾಕ್ಟರ್ ತುಂಬ್ಕೋರಿ, ಕಣಿಕೆ ಅಲ್ಲೇ ಬಿಟ್ಟು ಹೋಗ್ತಾರೆ. ಇಲ್ಲಂದ್ರ ಅಚಾನಕ್ ನಮಗ್ ಕೂಲೆ ಬೇಕಪ್ಪ ಅಂದ್ರಂದ್ರ ಒಂದ್ ಹೆಣ್ಣಾಳಿಗೆ ಎರಡು ಬುಟ್ಟಿ ಕೂಲಿ ಹಾಕ್ತೇವ್ರಿ. ಆ ಬುಟ್ಟಿ ಯಾವ್ದ್ರಿ ಇಲ್ಲಿ ತೋರಿಸ್ತು ನೋಡ್ರಿ. ಹೆಂಡಕಾಸ್ ತೆಗಿ ಬುಟ್ರಿದ ಇದು ಹೆಂಡಕಾಸ್ ತೆಗಿ ಬುಟ್ಟಿ.
ಹಾಂ ರೀ.
ಈ ಬುಟ್ಟಿ ನೋಡ್ರಿ, ನಾವು ಈ ಬುಟ್ಟಿಲೆ ಯಾರು ಬುಟ್ಟಿ ಹಾಕ್ತೇವ್ರಿ ನಾವು. Wali Village Life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಸರ್, ಇವತ್ತಿನ ದಿವಸ ಹೊಸ ವಿಡಿಯೋ ಐತಿ, ಚೆನ್ನಾಗಿ ನೋಡ್ಕೋರಿ. ಎರಡು ಮಿನಿಟ್ ಹೆಚ್ಚ ಎರಡು ಮಿನಿಟ್ ಕಮ್ಮಿ ಆಗಬಹುದ್ರಿ. ಯಾವ ವಿಡಿಯೋ ಅಂದ್ರ ಮೆಕ್ಕೆಜೋಳ ಕೆತ್ತನೆಯ ವಿಧಾನ. ಮೆಕ್ಕೆಜೋಳ ಹೆಂಗೆ ಕೆತ್ಕೋಬೇಕು, ಎಷ್ಟು ಸಾಲ ಹಿಡಿದು ಕೆತ್ತಬೇಕು, ಹೆಂಗೆ ಕೆತ್ತಬೇಕು, ಮತ್ತ ಎಷ್ಟು ಆಳ್ ಹತ್ತಾವು, ಎಷ್ಟು ಹೆಣ್ಣಾಳ್ ಹತ್ತಾವು ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ ರೀ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರಂದ್ರ ನನ್ನ ಚಾನಲ್ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ರೈತಕ್ಕೆ ಬೇಕಾದಂತ ವಿಡಿಯೋ ನೀವು ತೆಗೆದು ಯಾರನ್ನ ಕೇಳಲ್ದ ನೀವು ವಿಧಾನ ಮಾಡ್ಕೋಬಹುದು, ಮೆಕ್ಕೆಜೋಳ ಕಬ್ಬು ನಾಟಿ ಮಾಡ್ಕೋಬಹುದು. ಎಲ್ಲ ವಿಡಿಯೋ ಈ ತರ ನಿಮ್ಗೆ ಸಿಗ್ತಾವ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವರೇ, ಒಂದು ಎಕರೆ ಮೆಕ್ಕೆಜೋಳ ಕೆತ್ತಬೇಕಾರ, ಗೊಂಜಾಳ ಕೆತ್ತಬೇಕಾರ ಆರಿಂದ ಎಂಟು ಗಂಡಾಳ ಬೇಕ್ರಿ.
ಅದ ಮುರಿಯಾಕ್ರಿ ಹೆಣ್ಣಾಳ ಹದಿನಾರು ಆಳ್ ಹತ್ತಾವ್ರಿ. ಎಲ್ಲ ತೆನಿ ತುಂಬುದಾತು, ಮುರಿದಾತು. ಆರು ಗಂಡಾಳ ಹತ್ತಿರ ಅದನ್ನ ಹೆಂಗ ಗೊಂಜಾಳ ಕೆತ್ತಬೇಕು ಅನ್ನೋದ ನಿಮಗ ನಾ ತೋರಿಸ್ತೇನ್ರಿ. ಆಯ್ತ್ರಿ. ಗೊಂಜಾಳ ಕೆತ್ತಬೇಕಾರ, ಮೆಕ್ಕೆಜೋಳ ಕೆತ್ತಬೇಕಾರ ಆರು ಸಾಲ್ ಹಿಡಿದು ಕೆತ್ತಬೇಕ್ರಿ. ಆರು ಸಾಲ ಗೊಂಜಾಳ ಹಿಡಿದು ಕೆತ್ತಿರ ಕರೆಕ್ಟ ನೋಡ್ರಿ, ಇಲ್ಲಿ ಕರೆಕ್ಟ ಮೆದಿ ಬೀಳ್ತಾವು. ಈ ರೀತಿ ಗ್ಯಾಪ್ ಸರಿಯಾಗಿ ಉಳಿದೈತಿ, ತೆನಿ ಬಾಜು ಕರೆಕ್ಟ್ ಬೀಳ್ತಾವು. ನೀವು ಏಳು ಸಾಲ, ಎಂಟು ಸಾಲ, ಐದು ಸಾಲ ಮಾಡಿ ಹಿಂಗ್ ಕೆತ್ತಿರಿ ಅಂದ್ರೆ ಕೆತ್ತುವಾಗ ಆಳುಗಳ ಕೆತ್ತವ್ರ ಹಿಂದ ಮುಂದ ಆಗ್ತಾರು, ಮುರಿಯವ್ರು ಏನ್ ಮಾಡ್ತಾರು ಹಿಂದ ಮುಂದ ಆಗದೈತಿ, ಸರಿಯಾಗಿ ಮುರ್ಕೋತ ಬರೋದಿಲ್ಲ, ಹೆಚ್ಚ ಕಮ್ಮಿ ಆಗಿರ್ತೈತ್ರಿ. ಅದಕ್ಕೆ ಆ ರೀತಿ ಪ್ರಾಬ್ಲಮ್ ಬರಬಾರ್ದತ್ತ ಅಂದ್ರ ಒಟ್ಟ ಆರು ಸಾಲ ಹಿಡಿದು ಗೊಂಜಾಳ ಕೆತ್ತಬೇಕ್ರಿ. ಅದು ಗೊಂಜಾಳ ಹೆಂಗ ಕೆತ್ತಬೇಕು ಅನ್ನೋದ ಮೂರು ವಿಧಮಾನ ಕೆತ್ತುಣಿಕೆ ಐತ್ರಿ. ಅದ ನಿಮ್ಗೆ ತೋರಿಸ್ತಾನ ಬರಿ. ಒಂದ, ಎರಡ, ಮೂರ, ನಾಲ್ಕ, ಐದ, ಆರು ಸಾಲದವ್ರಿ. ಇವು ಆರು ಸಾಲನ ಕೆತ್ತನ್ರಿ. ಮೂರು ವಿಧಮಾನದಾಗ ಕೆತ್ತನು, ಒಂದ್ ಮೆದಿ ಆಗುತ್ತ ಕೆತ್ತನು. ಇದನ್ನ ಪೂರಾ ನೋಡ್ರಿ, ನಿಮಗೂ ಸ್ವಲ್ಪ ಐಡಿಯಾ ಬರ್ತೈತ್ರಿ. ಇದು ನೋಡ್ರಿ, ಒಂದ ಈ ರೀತಿ ಕೆತ್ತಬೇಕು. ಒಂದ್ ಯಾರ್ಯಾರ ಹೆಂಗ ಲಾಗ ಬರ್ತೈತಿ ಹಂಗಂಗ ಕೆತ್ಕೋಬೇಕ್ರಿ. ಈ ರೀತಿ ಆತ್ರಿ. ಇದನ್ನ ನೋಡ್ರಿ ನೀವ, ಇದೈತ್ ನೋಡ್ರಿ. ಇನ್ನ ಈ ರೀತಿ ಆಯ್ತ್ರಿ ವೀಕ್ಷಕರೇ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ರೀತಿ ಒಂದು ಕೆತ್ತಬೇಕ್ರಿ. ಅಂದ್ರೆ ಕೈಯಾಗ ಪೂರ ಒಂದು ಹಿಡಿ ಆಗ್ಬೇಕ್ರಿ ಅದ. ಆದ್ರೆ ಎರಡ್ ಆತ. ಇನ್ನು ಮೂರನೇದ್ ನೋಡ್ರಿ, ಈ ರೀತಿ ಕೆತ್ಕೋಬಹುದ್ರಿ. ಮೂರನೇದ ಈ ರೀತಿ ಕೆತ್ಕೋಬಹುದ್ರಿ. ಕೋಲೆ ಆಗ್ಬಾರ್ದು ನೋಡ್ರಿ. ಈ ರೀತಿ ಖಾಲಿ ಉಳಿಬೇಕ, ಚಂದಂಗ್ ಕೆತ್ಕೋಬೇಕ. ಇಲ್ಲಿ ನೋಡ್ರಿ, ಕೋಲೆ ಆತಂದ್ರ ನಡ್ದಾಡಕ್ ಪ್ರಾಬ್ಲಮ್, ಯಾರಿಗಾರೆ ಕಾಲಾಗ ಚುಸ್ತೈತಿ, ನಂಜೆ ಇರ್ತೈತಿ, ನಮ್ಮ ಕೆಲಸ ನಿಲ್ತಾವ್ರಿ. ಯಾಕಂದ್ರ ಈಗ ಈಗ ನನ್ನ ಮಗ್ಗ ನಿನ್ನ ಕೋಲ್ ಚುಚ್ಚೈತ್ರಿ. ಯಪ್ಪ ತೆಳಗ್ ಮಾಡಿ ಕಡಿಯೋ ಅಂದ್ರ ಕಡಿಲಿಲ್ಲವ. ಹಾ ಕಡಿತ್ನಳಪ್ಪ ಅಂದ. ಕಡ್ಕೋತ ಹೋಗೋ ಹೊತ್ನ್ಯಾಗ ಚಪ್ಪಲ್ಲ ಪಾರ್ ಹಾದ ಕೋಲ್ ಚುಚ್ಚೈತ್ರಿ. ಅದನ್ನ ಹೋಗಿ ದವಾಖಾನೆಗೆ ತೋರ್ಸ್ಕೊಂಡ್ ಬಂದ ಅವನ ರೆಡಿ ಮಾಡಿ ಹೊಳ್ಳಿ ಬಿಟ್ಟೇ ಇಲ್ರ ಅವನ್ನ, ಮತ್ತೆ ಕೆತ್ತಾಕ ಹಚ್ಚೆ ಅದನ್ನ. ಅದಕ್ಕೆ ಅವನಿಗೂ ಸ್ವಲ್ಪ ಅನುಭವ ಬರ್ಲಿ, ಅದ ಹೇಳಿದ ಮಾತು ಕೇಳಬೇಕಾಗ್ತದ್ರಿ. ಇಲ್ಲಿ ತೋರಿಸ್ತಾನ ಬರ್ರಿ ನಿಮ್ಗೆ ಅವ ಕಾಲಿ ಹತ್ತಿದ್ದ ಪೂರ ಈ ಈ ಈ ಜಾಗದಾಗ್ರಿ ಪೂರ ಹತ್ತೈತಿ. ಇಷ್ಟುದ್ ಹೋಗಿದ್ದ, ಇಷ್ಟುದ್ ಹೋಗೈತಿ, ಒಳಗ ಇತ್ತು. ನಿನ್ನೆ ತೋರ್ಸ್ಕೊಂಡ್ ಬಂದನ್ರಿ. ಹೇಳ್ದ ಕೇಳ್ಬೇಕಾಗ್ತತ್ರಿ. ಯಾವ್ದೇ ಕೆಲಸ ಮಾಡ್ಬೇಕಾರ ಹುಷಾರಿಂದ ಮಾಡ್ಬೇಕು. ಇಲ್ಲಿ ನೋಡ್ರಿ, ಈ ರೀತಿ ನಾವು ಕಡ್ದ್ವು. ಇದು ಜರ ಮಿಸ್ ಆತಂದ್ರ, ಇದು ಮಿಸ್ ಆತಂದ್ರ ಈ ರೀತಿ ಬಂದ್ ಇಲ್ಲೇ ಹೊಡಿತೈತ್ರಿ, ಕರೆಕ್ಟ್ ಖರ್ಚಾಗ್ತೈತಿ. ಅದಕ್ಕ ಹುಷಾರಿಂದ ಯಾವ ರೀತಿ ಕೆತ್ತರಿ ನೀವು, ಈ ರೀತಿ ಕೆತ್ತರಿ, ಯಾವ ರೀತಿ ಕೆತ್ಕೋತಾರ ಕೆತ್ಕೋರಿ. ಕಾಲ್ ಹಿಂದೆ ಇಟ್ಕೊಂಡ್ ನಮ್ಮ ಜೀವನ ಮಾಡೋಣ್ರಿ. ಫಸ್ಟ್ ಕ್ಲಾಸ್ ಕೆತ್ತ ತೆಗಿಯೋಣ್ರಿ. ಈಗ ನೋಡ್ರಿ, ಆರ್ ಸಾಲ ಕೆತ್ತಿದಕ್ಕೂನ ಆರ್ ಸಾಲ ಕರೆಕ್ಟ್ ಮೆದಿ ಈ ರೀತಿ ಬೀಳ್ತತ್ರಿ. ಆರ್ ಸಾಲ ಮೆದಿ ಈ ರೀತಿ ಬೀಳ್ತೈತಿ. ಮುರಿಯವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ. ಪ್ರಿಯ ರೈತ ಬಾಂಧವ್ರೆ, ಒಂದ್ ಎಕರೆ ಗೊಂಜಾಳ ಮುರ್ಯಾಕ ಹೆಣ್ಮಕ್ಳಿಗೆ ಎಷ್ಟು ಪಗಾರ ಐತಂದ್ರ ಇಲ್ಲಿ ನಮ್ಮ ಕಡೆ ಮುಂಜಾನೆ ಒಂಬತ್ತು ಗಂಟೆಗೆ ಬಂದ್ರಂದ್ರ ಎರಡ್ ಗಂಟೆಕ ಬಿಡ್ತಾರ್ರಿ.
ಎರಡ್ ಮೂರುವರೆಗೆ ಬರ್ತಾರೋ, ಆರೂವರೆ ತನಕ ಮಾಡ್ತಾರ್ರಿ. ಮೂರುವರೆ ನೂರು ರೂಪಾಯಿ ಪಗಾರ ರೀ. ಇಲ್ಲಂದ್ರ ಅಚಾನಕ್ ನಮಗ್ ಕೂಲೆ ಬೇಕಪ್ಪ ಅಂದ್ರಂದ್ರ ಒಂದ್ ಹೆಣ್ಣಾಳಿಗೆ ಎರಡು ಬುಟ್ಟಿ ಕೂಲಿ ಹಾಕ್ತೇವ್ರಿ. ಆ ಬುಟ್ಟಿ ಯಾವ್ದ್ರಿ ಇಲ್ಲಿ ತೋರಿಸ್ತು ನೋಡ್ರಿ. ಹೆಂಡಕಾಸ್ ತೆಗಿ ಬುಟ್ರಿದ ಇದು ಹೆಂಡಕಾಸ್ ತೆಗಿ ಬುಟ್ಟಿ.
ಹಾಂ ರೀ.
ಈ ಬುಟ್ಟಿ ನೋಡ್ರಿ ನಾವು ಈ ಬುಟ್ಟಿಲೆ ಯಾರು ಬುಟ್ಟಿ ಹಾಕ್ತೇವ್ರಿ ನಾವು. ಅದಿಲ್ಲ ಗಂಡಾಳ ಎಲ್ಲಾರ ಕೆತ್ತಾಕ ಬಂದಿತ್ತಂದ್ರ ಗಂಡಾಳಿಗೆ ಒಂದು ಬುಟ್ರಿ. ಅಚಾನಕ್ ಗಂಡಾಳ ಕೆತ್ತಿ ಮುರದಾಗ ಗೂಡು ಹೊಡೆದು ಹೋಗ್ತಾರಂದ್ರ ಅವ್ರಿಗೆ ಮೂರು ಬಿಟ್ರಿ. ಒಂದ್ ಎಕರೆ ಗುತ್ತಿಗೆನ ಕೊಡಬೇಕಾರ ಎಷ್ಟು ತಗೋತಾರು? ಪೈಲ ಆರ್ ಸಾವಿರ ಆರೂವರೆ ಸಾವಿರ ರೂಪಾಯಿ ತಗೋತಾರ್ರಿ. ಈಗ ಏಳು ಸಾವಿರ ರೂಪಾಯಿ ತಗೋತಾರ. ಏಳು ಸಾವಿರ ರೂಪಾಯಿ ಕೊಟ್ರ ಒಂದ್ ಎಕರೆ ಕೆತ್ತುದ ಮುರಿದ ತೆನಿ ಗೋಳೆ ಹಾಕಿ ಕೊಡದ. ಬೇಕಾರೆ ಗೋಳೆ ಹಾಕೋರಿ, ಬೇಕಾರೆ ಟ್ರಾಕ್ಟರ್ ತುಂಬ್ಕೋರಿ, ಕಣಿಕೆ ಅಲ್ಲೇ ಬಿಟ್ಟು ಹೋಗ್ತಾರೆ. ಎಷ್ಟು ತಗೋತಾರ್ರಿ? ಏಳು ಸಾವಿರ ರೂಪಾಯಿ ತಗೋತಾರೆ. ನಿಮ್ಗೆ ಹಂಗೆಲ್ಲ ಆಗೋ ಹಂಗಿದ್ರೆ ಏಳು ಸಾವಿರ ರೂಪಾಯಿ ನಾನು ನಡಿತೈತೆ ಅನ್ನೋ ಹಂಗಿದ್ರೆ ನೀವು ಒಂದು ಎಕರೆ ನೀವು ಗುತ್ತಿಗೆ ಕೊಡ್ಬೋದ್ರಿ. ಕಡಿದು ತುಂಬುದು ಮುರಿದು ಎಲ್ಲ ಮಾಡ್ತಾರು, ಕಣಿಕೆ ಅಲ್ಲೇ ಬಿಡ್ತಾರು. ನೀವು ಕಣಿಕೆ ಮಾರ್ಕೊಂಡಿದ್ದಂದ್ರೆ ಬೇರೆದಾರು ಒಯ್ತಾರು, ಇಲ್ಲಂದ್ರೆ ಫಸ್ಟ್ ಕ್ಲಾಸ್ ಗೂಡು ಹಚ್ಬೋದ್ರಿ. ಇದೆಲ್ಲ ನನಗೆ ಬೇಡಪ್ಪ, ನಾವೊಂದು ಮೂರು ಕ್ವಿಂಟಲ್ ಗೊಂಜಾಳ ಹೋದ್ರೆ ಹೋಗಲು ನಾ ನಾರ್ಮಲ್ ಮುರಿಯವ್ರಿಗೆ ಹೇಳ್ತಂದ್ರೆ ನೀವು ಮಾಡ್ಕೋಬೋದು ವೀಕ್ಷಕರೇ. ಇದ್ದದ್ದು ಹೇಳ್ಬೇಕಾಗೈತ್ರಿ. ನಮ್ಮ ಕಡೆ ಲೋಕಲ್ದಾಗ ಏಳು ಸಾವಿರ ರೂಪಾಯಿ ತೊಳತಾರ್ರಿ. ರೈತ ಬಾಂಧವ್ರಿ, D K C nine one nine eight ಹಾಕಿದ್ರು ಅನ್ನೋದ ನನ್ನ ನಲವತ್ತು ಸಾವಿರ ಸಬ್ಸ್ಕ್ರೈಬರ್ಗೂ ಗೊತ್ತೈತ್ರಿ. ಇತರು ಇಳುವರಿ ಏನು ಬರ್ತೈತೆ ಅಂತ ಹಾದಿ ಕಾಯತ್ತಾರೆ. ಆಯ್ತ್ರಿ. ಈ ಗೊಂಜಾಳ ಕೆತ್ತುದ್ ಹೆಂಗ ಅನ್ನೋದು ನಿಮ್ಗೆ ತೋರ್ಸೇನಿ ನಾನು. ಈ ಗೊಂಜಾಳ ಕೆತ್ತುದ್ರ ಬಗ್ಗೆ ಎಲ್ಲ ನೋಡ್ಕೋರಿ. ಯಾರಿಗೆ ಸ್ವಲ್ಪ ಗೊತ್ತಿರ್ತೈತಿ, ಯಾರಿಗೆ ಗೊತ್ತಿರಲ್ಲ. ಗೊತ್ತಿದ್ದವ್ರ ಬಿಡ್ರಿ, ಗೊತ್ತಿಲ್ಲದವ್ರ ಇದ್ರ ಬಗ್ಗೆ ತಿಳ್ಕೋರಿ. ಇದು ಪಾರ್ಟ್ ಒನ್ ಹಾಕ್ತೇನ್ರಿ. ಪಾರ್ಟ್ ಟೂ ಇದನ್ನ ಹೆಂಗ ಒಯ್ಯುದ, ಹೆಂಗ ಮಿಷನ್ಗೆ ಹಾಕುದ, ನಂದು ಏನು ಇಳುವರಿ ಬಂತಂತ ಹೇಳಿ ಪಾರ್ಟ್ ಟೂದಾಗ ವಿಡಿಯೋ ಹಾಕ್ತೇನ್ರಿ. ಈ ವಿಡಿಯೋ ನೋಡ್ರಿ ಅಂದ್ರೆ ಒಂದು ಫಸ್ಟ್ ಕ್ಲಾಸ್ ಲೈಕ್ ಮಾಡ್ರಿ, ಎಲ್ಲರಿಗೂ ಶೇರ್ ಮಾಡ್ರಿ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಯ್ತು ರೀ ವೀಕ್ಷಕರೇ, ಹೋಗಿ ಬರೋಣ್ರಿ. ಜೈ ಹಿಂದ್.